ಫೋನ್ ನಂಬರ್ ಕೊಟ್ಟಾನೋ ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ನಿಂತ ಸಿಗ್ನಲ್ ಕೊಡ್ತಾನೋ ನಮ್ಮ ಅತ್ತಿ ಮಗ, ಸಂಧ್ಯಾಗ ನಿಂತ ಸಿಗ್ನಲ್ ಕೊಡ್ತಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡ್ಗ, ನಮ್ಮ ನಾಟಕ ಹುಡ್ಗ, ನಮ್ಮ ನಾಟಕ ಹುಡುಗ ಕಾಲ ಬಂದ ಕಾರ ಕಟ್ಟಾನೋ. ಅಲ್ಲ, ಹೂವಿನಾರಿಲ್ಲ ದೋಸ್ತ್ ನಂದೀಗ. ಅಲ್ಲ, ಯಾರಿಗ್ ಬೇಕ್ರಿ ಸೇವಂತಿಗೆ ಹೂ, ಗುಂಡು ಗುಂಡು ಗುಲಾಬಿ ಹೂ, ನೀಲ್ಗೊಂದು ನೀಲಿ ಹೂ, ಘಮ ಘಮ ಅಂತವ. ಪಟ ಪಟ ಬಂದ್ರ ಚಟ ಚಟ ಅಂತ ಕೊಟ್ಬಿಡ್ತೀನಿ. ಬರ್ರಿ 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 ಬರ್ರಿ.
ಹ್ಞೂ, ಮತ್ತ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ ಮಾಡಿ
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ಯಾವ ವಟ ಮಾಡಂಗಿಲ್ಲ.
ಮಡಚಳ ನಂಗ ಮಾಟ ಹುಡುಗಿ, ಮಡಚಳ ನಂಗ ಮಾಟ.
ನನ್ನ
ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ ಮಡಿಸಳ ನಂಗ ಮಾಟ.
ಮಾಡಿದ್ದ ಮರತಾಳ ನಮ್ಮ ಆಸಂಗಿ ಜಾತ್ರೆಗೆ ಬಂದಾಳ, ಆಸಂಗಿ ಬಂದಾಳ,
ಮಾಡಿದ್ದ ಮರತಾಳ, ಆ ಸಂಗಿ ಜಾತ್ರೆಗೆ ಬಂದಾಳ.
ಹೌದು.
ಹೊಟ್ಟೆ ಉರಸತಾಳ, ಮಗಲಾಗ ಕೂಸೊಂದು ತಂದಾಳ.
ಮಾಡಿದ್ದ ಮರತಾಳ.
ಹದಗೆಟ್ಟು ಹೋಗಿದ್ದಿ ಜೀವನ, ಪೋಣ ಮಾಡವಲ್ಲೋ ನಿನ್ನವನ. ಹದಗೆಟ್ಟು ಹೋಗಿದ್ದಿ ಜೀವನ, ಪೋಣ ಮಾಡವಲ್ಲೋ ನಿನ್ನವನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡಿದಿರಿ ನೌಕರಿನ, ಹಗಲತ ಕೊಟ್ಟಿ ನನ್ನ ಮನ್ನ, ದೇವರ ಮುಂದೆ ಕೊಟ್ಟಿಲ್ಲೇನ, ತಿಳಿದಿದ್ನಿ ನಿನ್ನ ಪ್ರಾಣ, ಮಾಡಿದಿ ಮೋಸನ.
ಏನೇನು ಜಾಲಿ ಇಲ್ಲ. ಯಾಕಂದ್ರೆ ಮಡಲು ಮಗಳು ಹುಡುಗ್ಯಾರ ಇದು ನಮಗ ಜಾಲಿ ಇಲ್ರಿ. ನಿಮಗ್ ಹೆಂಗ ಏನೋ ಗೊತ್ತಿಲ್ಲ. ಏನೇನು ಜಾಲಿ ಇಲ್ಲ. ಏ ಹುಡುಗಿ ಮಾಡ್ಲೇನ, ಏ ಹೂ ಮಾರು ಹುಡುಗಿ,
ಬಾರಪ್ಪ ತಗಲಬಾಜಿ ಡಾಕ್ಟರ್. ಅವನವನು ಬಾಯಂಬೈ ಕಡೆ ಬಾ ಕಿಸ್ಕೊಂಡ ಮಂಗ್ಳೂರ್ ಕಡೆ ಮಾರಿ ತಿರ್ಕೊಂಡ ಅಕ್ಕ ಅಕ್ಕ ಅನ್ಕೊಂತ ಓಡಿ ಬಂದೆಲ್ಲ ಯಾಕಂತ.
ಎದಕ್ ಬಂದಿ?
ಹಾ ಮಾಡಕ
ಎದಕ್ ಬಂದಿ?
ಇಂಜೆಕ್ಷನ್ ಮಾಡ್ಬೇಕು, ನಿಂದೆಲ್ಲಾ ಚೆಕ್ ಮಾಡಿ ಅಂತ ಮಾಡಿದ್ನ್ಯ.
ನೀನು ನನ್ಗೆ ಇಂಜೆಕ್ಷನ್ ಮಾಡ್ತೀಯ?
ಏನ್ ನಿಮ್ಮ ಅಪ್ಪ ಮಾಡ್ತಾ ಅಂತ ತಿಳ್ಕೊಂಡೇನ?
ಏ ಕಿಸ್ಬಾಯ್, ಹಳೆ ಊರ್ ಕಿಸ್ಬಾಯ್, ನೀನು ನನಗೆ ಇಂಜೆಕ್ಷನ್ ಮಾಡಕ್ ಬಂದ್ರ ನೀನ್ ಇಂಜೆಕ್ಷನ್ ಬರ್ಕೊಂಡು ಹಾದಿ ಬಲ್ಲ ಜಾಕಿ. ಅಲ್ಲ, ಏನಂತರ ತಿಳ್ಕೊಂಡಿ? ನೀನು ಕೂಡ ನಾನ್ ಇಂಜೆಕ್ಷನ್ ಮಾಡ್ಕೊಂಡ್ರ ನಾಲ್ಕು ಮಂದಿ ಹೊತ್ತೇರೋದ್ರಾಗ ಹೊರದ ಗ್ಯಾರಂಟಿನ.
ಹಂಗ ಬೇಡ, ಚೆಕ್ ಮಾಡಿ ನೋಡ್ತಾನ ಹಂಗ.
ಯಾಕ ಕೈ ಗಟ್ಟ ಚೆಕ್ ಮಾಡೋದಪ್ಪಿ, ಎಪ್ಪಿಗೆ ಬಿಡ್ತಾನ ಮತ್ತು ಒಂದ್
ಚೆಕ್ ಮಾಡಾರ ಇಂಜೆಕ್ಷನ್ ಹೆಂಗ್ ಮಾಡ್ತಾರ್ರಿ?
ಬಾಲ ಇಂಜೆಕ್ಷನ್ ಮೊದಲು ಹೊರಗ್ ತೆಗಿ, ನೀನ್ ಇಂಜೆಕ್ಷನ್ ಹೆಂಗೈತ್ ನೋಡ್ತಾನ.
ಇಂಜೆಕ್ಷನ್ ಎಲ್ಲಾ ಒಳಗಿರ್ತಾವ ಬ್ಯಾಗ್ನ್ಯಾಗ.
ಆ
ಮೊದಲ ಹಾರ್ಟ್ ಚೆಕ್ ಮಾಡ್ಬೇಕು, ಯಾವ್ದೇನ್ ಬಡ್ಕೋತತಿ, ಯಾವ್ದೇನ್ ಗಜಮ ಆಗೈತಿ, ಏನ್ ಇಲ್ಲ ಗೊತ್ತಾಕತಿ ಅದ. ನಮ್ಮ ಇವೇ ಹಾಕೊಂಡ್ ನೋಡ್ತೀವಿ, ಗೊತ್ತಾಕತಿ ಅದ. ಹಂಗ ನೀ ಉಪೇದಪೆ ಮಾಡಿದ್ರೆ ನಾವ್ ಇಂಜೆಕ್ಷನ್ ಮಾಡಲ್ಲ.
ಮಾಡಲ್ಲ. ಗಜಮ ಮಾಡೋದ್ ಮುಗಿದ್ ಹೋಗೈತ್ ನಿಂದ, ಕೆಲ್ಸ ಆಗೋದಿಲ್ಲ, ಸುಮ್ ಬಿಟ್ಬಿಡ. ಅಲ್ಲ, ನೀ ಎಲ್ಲಾರ ಇಂಜೆಕ್ಷನ್ ಮಾಡ್ತೀನಿ, ಚೆಕ್ ಮಾಡ್ತಿ, ನಡ್ಬಾರ್ದು ಬರ್ಬೇಡ, ಮಾಡ್ತೀನಿ ಅಂತ ಬಂದ್ರ ಅಲ್ಲ ನೀ ಏನಾರ ತಿಳ್ಕೊಂಡಿ ಅಂತ ನೋಡಿ ಹೇಳಕತ್ತೀನಿ ಕೇಳ ಡಾಕ್ಟರ.
ಅರ್ಶ
ಪರ ಹೆಣ್ಣೆ ಮೇಲೆ ಕಣ್ ಹಾಕಿದವ ಮಣ್ಣು ಮುಖ ಹೋಗ್ಯಾನ ಅಂದಂಗ ಮಳ್ ಹಾದು ಕುರಿಗತೆ ನಾನು ಏನಾರ ಸನಿಯಕ್ ಬಂದಿ ಅಂದ್ರ ಕೆಬ್ಬಿ ತಿರುಗೊಂದ್ ಬಿಡ್ತೀನಿ. ಮತ್ತ ಹುಷಾರಾಗಿ ಮಾತಾಡ. ಯಾಕ್ಲೆ ಮಣ್ಣು ಹೆಣ್ಮಕ್ಳ ನಾನ ಮಣ್ಣು ಸುಜಿಲಿನ ಸುಡ್ಗಾಡ್ದಾಗ ಮಲಗಿಸಿ ಬಿಟ್ಟಿದ್ದಿಲ್ಲ ಸುಚ್ಚಿ.
ಮಂಡ ಸೂಜನಿ ಬೇಡ ಚಿನ್ನಿ.
ಯಾಕಲ್ಲಿರ ನೀ?
ಚಿನ್ನಿ, ನನ್ನ ಸೂಜಿ ಒಮ್ಮೆ ಮಾಡಿನ ತಿಳ್ಕೊಂಡ್ರ ಸೂಜಿ ಚುಚ್ಚಿ ತೆಗೆಯುವುದ ಹತ್ತು ಸೆಕೆಂಡ್ನ್ಯಾಗ ನಿನ್ನ ಕಣ್ಣು ತಂಪಾಗಿ ನಿದ್ದೆ ಮಾಡ್ತಿ ಚಿನ್ನಿ.
ಹಾ ಹೌದೌದೌದೌದೌದೌದು ನನ್ರನ್ನ ಅಲ್ಲಲ್ಲಿ ನೀನ್ ಇಂಜೆಕ್ಷನ್ ಮಾಡ್ಕೊಂಡ್ರ ಕಂಪ್ ನಿದ್ದೆ ಬರಂಗಿಲ್ಲ, ಬುದ್ಧಿನ ಕಡಿಮೆ ಹೋಗತ್ತ. ಅಲ್ಲಲ್ಲಿ ಏನಾರ ತಿಳ್ಕೊಂಡಿ ಅಂತ ಅವನವನ ಕಮ್ಮಗ ಅಡ್ಡಾಡ್ತಿರ್ತಾರ ಹೆಣ್ಮಕ್ಳು, ಅವನು ಕರಿಯದ ನೀನ್ ಇಂಜೆಕ್ಷನ್ ತೋರ್ಸೋದ, ಸುಚ್ಚೋದ, ಮಲಗಸೋದ. ಸುಡ್ಗಾಡ್ದಾಗ ಮಲಗಿಸಿ ಬಿಟ್ಟಿದ್ದಲ್ಲ, ಮತ್ ಇನ್ನೇನ್ ಮಾಡ್ಬೇಕಂತ ಮಾಡಿ.
ಯಾವ ಬಾಯಿಲೆ ಹೇಳ್ತಿ ಚಿನ್ನಿ?
ಯಾಕ ನಾ ನೋಡಿನಲ್ಲ ಮನೆ ಯಾವ ಬಾಯಲ್ಲಿ ಹೇಳಕ್ ಏನೈತಿ?
ನಾ ಹಂಗ ಒಮ್ಮೆರ ಇಂಜೆಕ್ಷನ್ ಅಂತ ಯಾರಿಗ್ ಯಾವ ಜಡ್ಡಿಗೆ ಯಾವ ಇಂಜೆಕ್ಷನ್ ಮಾಡ್ಬೇಕು, ಯಾವ ರೋಗಿಗೆ ಯಾವ ರೋಗ ಐತಿ ಏನೈತಿ ಅನ್ನೋದು ನನಗ್ ಎಲ್ಲಾ ಬಾಳ್ ನೀ ತಿಳ್ಕೊಂಡಾಟ ಸುಲಭಿಲ್ಲ ಚಿನ್ನಿ.
ಒಲ್ಲುಲ್ಲುಲ್ಲುಲ್ಲುಲ್ಲು ಹೌದಲ್ಲ? ಅಂದ್ರ ಯಾವ ರೋಗಿಗೆ ಯಾವ ಇಂಜೆಕ್ಷನ್ ಮಾಡ್ಬೇಕಂತ ಗೊತ್ತಾಗ್ಬಿಟ್ಟೈತಿ. ನೀ ನನಗ್ ಮಾಡ್ತೀನಿ ಅಂತ ಬಂದ್ರ ನಮ್ಮಪ್ಪ ಉಲ್ಟಾ ನಿನಗ್ ಬಂದ್ ಮಾಡ್ತಾನ, ಹುಷಾರಾಗಿ ಮಾತಾಡು.
ನಿಮ್ಮ ಅಪ್ಪ ನಿಮ್ಮ ಅಪ್ಪ ನಾವ್ ಒಮ್ಮೆ ಇಂಜೆಕ್ಷನ್ ಮಾಡಿನಿ ಅಂದ್ರ ನಿಮ್ಮ ಅಪ್ಪ ಸತ್ಯಕ್ಕ ಇನ್ನೊಮ್ಮೆ ಮಾಡಬಾರೋ ಹಳೆ ದೇವ್ರು ಅನ್ಬೇಕು ನನ್ನ ಇಂಜೆಕ್ಷನ್ಕ.
ಹಾ ಹಾ ಅಯ್ಯೋ ಅಯ್ಯೋ, ಹಳೆ ದೇವ್ರು ಎಲ್ಲಿ ಸಿಗ್ತಾನೋ ಇಂತವ, ಅವನವ್ನ ಹುಡ್ಕ್ಯಾಡ್ಕೋತ ಹೋದ್ರ ಸಿಗಂಗಿಲ್ಲ. ಅಲ್ಲಿಂದ ಬಂದೇನಂತ. ಅಲ್ಲಲ್ಲಿ ಇಷ್ಟು ಜಿಗ್ದಾಡ್ ಮಾತಾಡಕತ್ತಿ, ಈಗ ನನಗ್ ಇಂಜೆಕ್ಷನ್ ಮಾಡ್ತಿ ಅಂದಂಗ ಐತಿ ನೀನು. ಲೇ ಹಾಗಾದ್ರ ತಗಿಲಿ ನಿನ್ ಹೊರಗೆ ಎಂತದೈತ್ ನೋಡ್ತೀನಿ ಇಂಜೆಕ್ಷನ್. ತೆಗಿ ಹೊರಗ.
ಬರೇ ಇಂಜೆಕ್ಷನ್ ನೋಡಬಾರ್ದ,
ಏ ನೋಡ್ಬಾರ್ದು ನೋಡ್ಬಾರ್ದು ಹಂಗ ಹೆಂಗಾಗತ್ತ? ನೋಡ್ಲಾರ್ದ ಇಂಜೆಕ್ಷನ್ ಮಾಡ್ತೀನ?
ಮೊದಲ ಮೊದಲಿನಿಂದ ಎಲ್ಲಾ ಚೆಕ್ ಮಾಡಿ ನೋಡ್ಬೇಕು. ನರನಾಡಿಗಳ ನರನಾಡಿಗಳ ಚೆಕ್ ಮಾಡಿ ನೋಡಿದ ಮ್ಯಾಗ ಯಾವ್ಯಾವ ರೋಗಿಗೆ ಯಾವ್ಯಾವ ಇಂಜೆಕ್ಷನ್ ಮಾಡ್ಬೇಕು, ಆ ಯಾವ್ಯಾವ ಜಡ್ಡಿಗೆ ಯಾವ್ಯಾವ ಗುಳಿಗೆ ಕೊಡಬೇಕು, ಹಿಂಗೆಲ್ಲ ತತ್ವ ಹಂಗ ಮಾಡ ಮಾಡಂದ್ರ ಎಲ್ಲಿ ಮಾಡೋದಿರ್ತತ್ರಿ?
ಹಾ ಹಾ ಏ ಮಾರಾಯ, ಯಾರ್ದ ಜೀವನ ಅನ್ಸೋದಿಲ್ಲಪ್ಪ ಅಂದ.
ಜೀವನ ಅನ್ಸಂಗಿಲ್ಲ. ಗದ್ದನಂಗದ್ದನಂಗದ್ದನಂಗದ್ದನಂಗ್
ಏ ಗುಮ್ಲೆ ಅವ್ನ್ ತಗೊಂಡಿಲ್ಲ, ಎಳ್ಕೊಂಬಂದ್ ಗುಮ್ಮಿಲ್ಲ, ಗಾವ್ ಆಗೋದಿಲ್ಲ. ಅಲ್ಲಲ್ಲಿ ಅಂದ್ರ ಏನ್ ನಿನ್ ಇಂಜೆಕ್ಷನ್ ಈಗ ನಾವು ನೋಡ್ಲಾರ್ದ ಇಂಜೆಕ್ಷನ್ ಮಾಡ್ಕೋಬೇಕಂದಂಗಾತ. ಹಂಗಿಲ್ಲಪ್ಪಿ, ನಾವ್ ಮೊದಲ್ ಸಾಮಾನ್ ಹೆಂಗೈತ್ ನೋಡ್ಬೇಕು. ಸಾಮಾನ್ ಹೆಂಗೈತ್ ನೋಡಿದ್ಮೇಲೆ ಇಂಜೆಕ್ಷನ್ ಮಾಡ್.
ಕಜ್ಜುಮ
ಗಜ್ಮಾ ಗಜ್ಮಾ ಇಂಜೆಕ್ಷನ್ ಅಪ್ಪಿ. ನಮ್ಮ ನಮ್ಮ ಉಲ್ಟಾ ಪಲ್ಟಿ ಇಂಜೆಕ್ಷನ್ ಇಲ್ಲ ಅಪ್ಪಿ.
ಹಾ ಅಪ್ಪಿ.
ನಮ್ಮ ಏನ ಇದ್ರ ಅಪ್ಪಿ ಗಜ್ಮಾ ಇಂಜೆಕ್ಷನ್ ಅಪ್ಪಿ, ಗಜ್ಮಾ.
ಒಟ್ ಇಂಜೆಕ್ಷನ್ ಗಜಮರ್ರಾಗ್ಲಿ ಯಾವ್ದಾರಾಗ್ಲಿ ಈಗ ನಾ ನೋಡಬೇಕ ಇಂಜೆಕ್ಷನ್.
ಹಾ.
ಏನ್ ಅವ್ ಬಂದ್ ತೋರ್ಸ್ಬೇಕ, ಇಲ್ಲ ಅಂದ್ರ ನೀರ ತೋರ್ಸ್ಬೇಕ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿಮ್ಮವ್ರ ಬಾರ್ಲೆ ಬಾ, ಬೇಕಾದ್ರ ನೋಡ್ಬಾ. ಆಯ್ತಳ.
ಇನ್ನೊಂದ್ ಸ್ವಲ್ಪ ಎತ್ತು.
ಅಲ್ಲ ಅಲ್ಲ, ಆಯ್ತಳ. ಹಂಗಾದ್ರ ಈಗೇನು ನೀ ಇಲ್ಲಿಂದ ಜಾಗ ಖಾಲಿ ಮಾಡ್ತೇವ, ನೀ ಇಲ್ಲ ಅಷ್ಟ ಹೇಳುದು. ಒಂದ್ ಹೊಡೆದ ಒಂದ್ ಹೊಡೆದ ಹೋಗೋ ಅಂದಂಗತ್ತ. ಏ ತಮ್ಮ, ಹೊಡಿ ಒಂದ್ ಮತ್ತೆ ಆಗ್ತಾನ.
ಏ ಏ ಹುಡುಗಿ, ಆ ಗಡಬಡ ಮಾಡಬೇಡ. ಹೂ ಮಾರುದ ಬೆಟ್ಟ ಕೇಸಿಂದ.
ಏ ಇಲ್ಲಿ ಅವನು ಡೊಳ್ಳಿನ ಪದ ಹತ್ತಿಲ್ವೋ, ಜನಪದ ಹಾಡಿ ಹೋಗುನು. ಹೊಡಿ.
ನೀನು ಚುನು ಮೋರಿ, ನಿಮ್ಮವ್ವ ಹೆಣ್ಣ ಮರಿ, ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ.
ಯಾರ ಸಿಕ್ಕುದಿಲ್ಲ ನನ್ನ ಮಗ.
ನನ್ನಾಕಿ ನನ್ನಾಕಿ ಬಂದರ ಬನದಾಕಿ, ಅಂಜು ಬುರುಕಿ ನೀ ಅಂಜು ಬುರುಕಿ, ಮಗ ಬೆಡಗನ ಬೆರಕಿ. ಪರಿವಾಳನಿ ನನ್ನ ಜೀವಾಳನಿ, ಬೆಳ್ಳನ ಬೆಣದಾಗ ಬೆಳ್ಳುವ ನೀರಾಹನಿ. ಕೆಂಪ ಕೆಂಪ ಕೆಲಸ ಕುರ್ತೆಗಾಕಿ ಕುದಸ, ಚಟ್ಟಿಗೆ ಕರಸ, ತುತ್ತು ಮಾಡಿ ನೀ ಉಣಸ. ನನ್ನಾಕಿ ನನ್ನಾಕಿ ಬಂಗಾರ ಬನದಾಕಿ, ಅಂಜು ಬರುಕಿ ನೀ ಅಂಜು ಬರುಕಿ, ಆಗ ಬೆಡಗನ ಬೆರಕಿ.
ಎಲ್ಲವರ ತೆಗಿತೇವ. ಆಯ್ತು ಆಯ್ತು.
ನೀನು ಚುನುಮರಿ, ನಿಮ್ಮವ್ವ ಮರಿ, ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ.
ಏ ಏ ಬ್ಯಾರೆ ಹಾಡ.
ನೀನು ಚುನುಮರಿ, ನಿಮ್ಮವ್ವ ಮರಿ, ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ. ನೀಯಾದ್ರ ಡುಂಬಾಲ ಬಾ ನನ್ನ ಹಿಂಬಾಲ, ನುಡಚಾವ ಬಾರಿ ನಿನಗಲ್ಲ. ಪಿಳ್ಳಿ ಪಿಳ್ಳಿ ನೋಡತಿ ಬಳ್ಳ ಬಳ್ಳ ನಗತಿ ಅಲ್ಲಿ ಜಾತ್ರೆ ಆಗತಿ, ಆರಲ್ಲಿ ತಗರಾಗತಿ.
ಅಯ್ಯೋ,
ನಂದಾಕಿ ನೀ ನಂದಾಕಿ, ಬಂಗಾರ ಬನದಾಕಿ. ಲಾ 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 ಲಾ.
ನಿನ್ ಗಜಮ ಸರಿ ಅನ್ಸುದಿಲ್ಲ, ಕೆಲ್ಸ ಆಗುದಿಲ್ಲ. ನೀವು ಟಾಟಾ ಬಾಯ್ ಬಾಯ್.
ಕುರ್ಚೆ ಮಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಯಾರ?
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನನ್ನ ದೂರ.
ಯಾಕ?
ಕನಸಿನ್ಯಾಗ ಬಂದ ಕರೆದಂಗ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಇರ್ಬೋದು.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕಿತ್ಬಿ ಮಾಡಿ. ಕಾಡಿಬೇಡಿ ಕಾಡಿಬೇಡಿ, ಪ್ರೀತಿ ಮಾಡಿನಿ ಗೆಳೆಯ ನಾ ನಿನ್ನ. ಕಾಡಿಬೇಡಿ, ಪ್ರೀತಿ ಮಾಡಿನಿ ಗೆಳೆಯ ನಾ ನಿನ್ನ. ಮರದಿಲ್ಲ ಗೆಳೆಯ ಸಾಯತನ ನೀ ನನ್ನ ಜೀವನ. ನಾನಿನ ಸ್ವಾದರ ಸೊಸೀನ, ನನ್ನ ಮುದ್ದಿನ ಮವನೀನ. ನಾನಿನ ಸ್ವಾದರ ಸೊಸೀನ, ನನ್ನ ಮುದ್ದಿನ ಮವನೀನ. ಕಾಡಿಬೇಡಿ ಕಾಡಿಬೇಡಿ, ಪ್ರೀತಿ ಮಾಡಿನ ಗೆಳೆಯ ನಾ ನಿನ್ನ.
ಜೀವನ ಅನ್ಸಂಗಿಲ್ಲ.
ಕಟ್ಟು ಬಿಟ್ಟು ಬಾಲೆ ಹಂಗ ನಿನ್ನ ಮೈಯ ಮಾಟ, ಯಾಕ ಬೇಕ ಹುಡುಗಿ ತಲೆ ಮ್ಯಾಲ ಹಿಪ್ಪಿ ಕಟ್ಟ.
ಒಟ್ಟ ಇಲ್ಲ.
ಕಟ್ಟು ಬಿಟ್ಟು ಬಾಲೆ ಹಂಗ ನಿನ್ನ ಮೈಯ ಮಾಟ, ಯಾಕ ಬೇಕ ಹುಡುಗಿ ತಲೆ ಮ್ಯಾಲ ಹಿಪ್ಪಿ ಕಟ್ಟ. ಗಂಡಸರಿಕ್ಕಿಂತ ಕಡಿಮೆನಂತ ಹಾಕ್ತಿ ಜೀನ್ಸ ಪ್ಯಾಂಟ, ಗಂಡಸರಿಕ್ಕಿಂತ ಕಡಿಮೆನಂತ ಹಾಕ್ತಿ ಜೀನ್ಸ ಪ್ಯಾಂಟ.
ಆ?
ಒಂದಕ್ಕೆ ಬಂದ್ರ ತ್ರಾಸ ಆಗಿ ಪಡ್ತೀಯ ಗೋಳಾಟ. ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ವಿ ಯಾತಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ವಿ ಯಾತಕ. ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡ್ಸಾಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ವಿ ಯಾತಕ.
ಹೊಯ್ಕೊಲ್ಲೇನಾ ಬಡ್ಕೊಲ್ಲೇನಾ, ಹೊಯ್ಕೊಲ್ಲೇನಾ ಬಡ್ಕೊಲ್ಲೇನಾ, ಜೀವಕ್ಕೇನರ ಮಡ್ಕೊಲ್ಲೇನಾ, ಪ್ರೀತಿ ಮುರಿದಂತ ನಿಂತ ಹೊಯ್ಕೊಲ್ಲೇನಾ, ಮದುವೆಯಾಗಿ ಹೊಂಟಿ ಅಂತ ಬಡ್ಕೊಲ್ಲೇನಾ, ಹೊಯ್ಕೊಲ್ಲೇನಾ ಬಡ್ಕೋಲೇನಾ, ಹೊಯ್ಕೋಲೇನಾ, ಹೊಡ್ಕೋಲೇನಾ.
ಬಡ್ಕೋಬ್ಯಾಡ ನಾದಿನಲ್ಲ, ಬಡ್ಕೋಬ್ಯಾಡ ನಾದಿನಲ್ಲ, ನಿನ್ನ ಸ್ವಾದರ ಮಾಮ ಇನ್ನೂ ನೀನ ಜೀವನದಾಗ ಇಟ್ಟಿನಿ ನಿನ್ನ ಮ್ಯಾಗ.
ಯಾಕ ಏನಾತನ ಮತ್ತೇನು?
ಆಸೆ ಮುಗಿಸಿ ಹೊಂಟಿ ನನ್ನ ಗೆಳತಿ, ಆಸೆ ಮುಗಿಸಿ ಹೊಂಟಿ ನನ್ನ ಗೆಳತಿ.
ಮೇಡಮ್.
ಏ ಹೇಳಲ್ಲ. ಲವ್ ಮಾಡಬೇಕು ಹುಡುಗ
ನಾವಳೆ ನಾವಳೆ ಬನ್ನಿವ ನಾವಳೆ ಬನ್ನಿವ
ಜೀವನದ ಗೊಮ್ಯಾರ
ಏ
ಬರ್ಬೇಕ ಬಿಡವ್ರ ಯಾರು ಎತ್ತಾಕೊಂಡ್ ಬರ್ತಿದ್ರು ಹೋಗಿ. ಲವ್ ಮಾಡಬೇಕು ಹುಡುಗ ಜೀವನದ ಗೊಮ್ಯಾರ, ಲವ್ ಮಾಡಬೇಕು ರಾಜ ಜೀವನದ ಗೊಮ್ಯಾರ, ಮನಸ್ಸು ಕೊಟ್ಟ ನೋಡು ಹುಡುಗ ನೀನು ಒಮ್ಮ್ಯಾರ, ಮನಸ್ಸು
ನಾವಳೆ ಬನ್ನಿವ.
ನೋಡ,
ಕೊಟ್ಟು ಕೊಡತಾವ ದೈವ ಬಲ ಇದ್ರ.
दुल्हे का सेहरा शिवाना लगता है, दुल्हन का सो दिल दीवाना लगता है, दूल्हे का सेहरा शिवाना लगता है, दुल्हन का सो दिल दीवाना लगता है.
ಹೌದೌದು. ಇಂಜಿನ್ ಕೈ ಬರ್ತಾನ ಬೇಡ ಸಾಕಂತ. ನೀ ಯಾಕೆ ಬಂದೆ ಮತ್ತ ಗಜ?
ಉಗುಳ ಬೇಸ ಉಗುಳ.
ಉಗುಳ ಅಣಬಾರ್ಲಿ ತಮ್ಮ. ಉಗುಳ ಅಂದ್ರ ದೇವ್ರ ಮೂಗು ಕೊಯ್ತಾನ, ಅದಕ್ಕ ಜೇನ ತುಪ್ಪ ಅನ್ಬೇಕ್ಲೇ ತಮ್ಮ.
ದೇವ್ರ ತುಪ್ಪ ಅಂತ ತಿಳ್ಕೊಂಡೇವಪ್ಪ. ಆಗಿನ ಕಾಲದಾಗ ಜೇನು ತುಪ್ಪ ಮಕ್ಕಳ ಬಾಯಿಗೆ ಹಚ್ತಿದ್ರ ಮಾತು ಬರ್ಲಿ ತಿಳ್ಕಿಸಿಂದ.
ನಮಗಂತೂ ನಾಚಿಕೆ.
ಇವ್ ನಾವು ಇವನ್ ಹೊಟ್ಟಿಗೆ ಕೂಳ್ ತಿಂದಿಲ್ಲ ಇವ. ಬೇಸಗ ಉಗುಳ ಅದ ಉಗುಳ್ನ್ಯಾಂಗ ಉಗುಳ್ನ್ಯಾಕ ಇವ ಜೀವನ ಉಪಜೀವನ ಮಾಡ್ಕೊತ ಹೋಗ್ಲಿ ಇವ.
ಅದ ಉಗಳ ನೆಕ್ಕಿ ಶಿವ ಪಾರ್ವತಿ ಉಗಳ ನೆಕ್ಕೆ ಶಿವ ಆಗ್ಯಾನ. ದ್ರೌಪದಿ ಉಗಳ ನೆಕ್ಕೆ ಏನಾಗ್ಯಾರ ಗೊತ್ತ ನಿನಗ?
ನೀನ ಹೇಳ್ಬೇಕು ಈಗ.
ಆ ನಿಮ್ಮ ನಿಮ್ಮ ಅಪ್ಪನ ಕೇಳಿ ಹೇಳ್ತಾನ.
ಏ ಹಂಗ್ಯಾಕ್ ಹೇಳ್ತಾನ?
ಅವ್ರ ಹಂಗಾಗ್ಯಾರ, ಏನೇನೋ ಆಗ್ಯಾರ ಲೇ. ಉಗಳ ಅನಬಾರ್ದದ ಜೇನ ತುಪ್ಪ ದುಡಗಂಚಿಗಂಡ.
ನಾವು ಅದಕ್ ನಾವು ಅದಕ್ಕ ಜೇನು ತುಪ್ಪನ ಅಂದೇವಪ್ಪ, ಮತ್ತೊಂದ್ ಏನು ಅಂದಿಲ್ಲ ಅದಕ್ಕ. ಅದ ಜೇನು ತುಪ್ಪನ ನಿನ್ನ ಬಾಯಾಂದ ಉಗುಳಿದ್ರ ಅವಂಗ ಅದ ಹಾಲ ತುಪ್ಪ. ನಿನಗ್ ಹೆಂಗ್ ಮನ್ಸಿಗೆ ಬರ್ತದ ಹಂಗ ಉಗುಳ ಅವಂಗ.
ಹಿಂಗ ಕಪ್ ಕಟ್ಕೊಂಡ್ ಸುಮ್ ಮಕ್ಕೊಂಡ್ ಹೋಗ್ಬಿಡ್ನಿ.
ನಮಗಂತೂ ನಾಚಿಕಿಲ್ಲ, ನಿಮಗ?
ನಾವ್ ಮೂರು ಬಿಟ್ಟ ನಿಂತಿಲ್ಲ ನಿಮ್ಗತೆ. ನಿಮ್ಮ ಫೋನ್ ಏನಾರ ಹಾಕ್ತಿ ತಳಗ ಬರ್ತಾನ ಮತ್ತೆ ಯಾರು?
ಇನ್ನು ಏನೇನ್ ನೋಡ್ಬೇಕು ಈ
ಸಿಕ್ಕರ ಬ್ಯಾರನ.
ಏ ಮಾವ ನೀ ಅಂದಾಕ್ ಹೋಗ್ಬೇಡ, ನೀ ಜಗ ಖಾಲಿ ಮಾಡಿ ನಾವ್ ಬರ್ತೀವಿ.
ಕಣ್ಣಿಲೆ?
ಹಂಗ ಹೆಂಗ ಜಾಗ ಖಾಲಿ ಮಾಡುದು ಚಿನ್ನಿ?
ಗಂಟಿ ನೋಡಿರಿ.
ಗಂಟೆ ಎಲ್ಲಿ ಕಾಣ್ಬೇಕು ಮರ್ರೆ? ಗಂಟೆ ಇಲ್ಲೋ, ನೀ ಗಂಟ ಕೆಲಸ ಇಲ್ಲ, ಸುಮ್ಮಿರು ಅಷ್ಟ.
ಹುಡುಗ್ಯಾರಂದ್ರೆ ಹುಡುಗ್ಯಾರಂದ್ರೆ ಡೇಂಜರಪ್ಪೋ, ಹುಷಾರಾಗಿರಪ್ಪೋ, ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೇಪರಾತಿರಪ್ಪೋ. ಹುಡುಗ್ಯಾರಂದ್ರೆ ಡೇಂಜರ್ ಹುಷಾರಾಗಿರಪ್ಪ, ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೇಪರಾತಿರಪ್ಪೋ. ಅನ್ನ ಬ್ಯಾಡಿಂಗ ನಾ ಕುಡುಕ ಹಿಂಗೇನ, ಅನ್ನ ಬ್ಯಾಡಿಂಗ ಕುಡುಕ ನಾನಿಂಗ.
ಖರೆ ಹೇಳು, ನೀ ಹೆಣ್ಣ?
ನೀನ್ ಅವ್ನಿ ಗಂಡನ ಒಬ್ಬ
ಇಲ್ಲ ಹೆಮ್ಮಾರಿ
ಒಮ್ಮೆರ ಕುಬಸ್ ಆಗೈತೇನ್ರಿ?
ಇದು ಮಾಡಿದ್ರ ಆಕೈತ್ರಿ ಕುಬಸ.
ಒಮ್ಮೆರ ಕಡಿಕ ಕುಬಸ ಬೇಡ,
ಅಲ್ಲ, ಆ ಪವರ್ ನಿನಗಿಲ್ಲ ಅಂದ್ಮೇಲೆ ನಮ್ಗೆ ಇಲ್ಲ ಅಂತ ತಿಳ್ಕೊಂಡೇನ?
ಖರೆ ಕುಡ್ದಿಲ್ಲ?
ಎಲ್ಲ ಐತಿ.
ಕುಬಸಾಲಿಕುನು
ಏ ಬಿಡ ಮರ, ನೀ ಕಲ್ಕೊಂಡಿ ಹೋಗತ್ತ ಹಾಳಾಗಿ.
ಖರೆ ಹೇಳು,
ಹಂಗಾರ ಮಾಡ್ಯಾನ
ಏ ಇಲ್ಲ, ನಾವ್ ಹಂಗೆಲ್ಲ ಮಾಡೋ ಅಭ್ಯಾಸ ಇಲ್ಲ.
ಖರೆ ಹೇಳು, ನೀ ಕುಡ್ದಿಲ್ಲ?
ಅಭ್ಯಾಸ ಇಲ್ಲ.
ಮತ್ತೆ ಹಿಂಗನ
ನಾವ್ ಒಬ್ರಿಗೆ ಟಚ್ ಅಲ್ಲಿ ಹೆಂಗ್ ಕುಬಸಕತ್ತಿ, ಹೆಂಗಾರ ವಾಂತಿ ಬೇಕು ತಮ್ಮದ್ರ ಬೇಕಲ್ಲ.
ಖರೆ ಹೇಳು, ನೀ ಕುಡ್ದಿಲ್ಲ?
ಈಗ ಏನ್ ತಿಂಡಿರ ಅನ್ನೋದು ಏನೈತಿ ಈಗ?
ಅಲ್ಲ, ಇನ್ನು ಒಬ್ರಿಗೆ ಟಚ್ ನಾವು ವೈಕ್ ಅದು ಹೊಡ್ರ ಅವನ
ಅಲ್ಲ, ಟಚ್ ಇರ್ಲಿ ಪಚ್ ಇರ್ಲಿ, ಸಿ ಸಿ ಕ್ಯಾಮ್ರಾ ಕೊಂಡಿರ್ತೇನೆ ಬಂದ ಮತ್ ಬಿಡ.
ನಾವಳೆ ಬಂದೇವ, ನಾವಳೆ ಬಂದೇವ,
ಏ ಜಗತ್ನ್ಯಾಗ ನಾವು ನೋಡ್ಯಪ್ಪ, ಸಿ ಸಿ ಕ್ಯಾಮ್ರಾ ಇಟ್ಕೊಂಡ್ ಮಕ್ಳು ಹಾಡ್ದವ್ರು ಎಲ್ಲಿ ಜಗತ್ನ್ಯಾಗ ನೋಡಿ.
ನಾವಳೆ ಬಂದೇವ,
ಮತ್ ಇಲ್ಲ ನಿನ್ ಮುಂದೆ ಮಾಡ್ಕೊಂತ ಅಡ್ಡಾಡ್ತೇವೆ ಸುಬಾಯ್.
ಏ.
ನಾವಳೆ ಬಂದೇವ.
ಮತ್ತ ಬ್ಯಾವ್ರ ಬಿಟ್ಟಿಲ್ಲ ಯಾಕೋ. ಹ್ಮ್
ನೀ ಚಂದಂಗ್ ಮಾಡಿದ್ರ. ಏ ಅಪ್ಪಿ, ಸುಮ್ನೆ ಏನು ಮಾತಾಡಕ್ ಹೋಗ್ಬೇಡ. ಬೆವರ್ ಬಿಡುವಷ್ಟು ಪವರ್ ನಿನ್ ಕಡೆ ಇಲ್ಲ, ಸುಮ್ ಹೋಗು.
ಈಗ ಏನು ಮಾಡ್ಲಾರ್ದ ಬ್ಯಾವ್ರ ಬಿಟ್ಟು ಒರ್ಸ್ಕೊಳಕತ್ತಿ.
ಮಾಲ.
ಇನ್ನು ಮತ್ ಏನಾರ ಚೆಕ್ ಮಾಡ್ದೀವಂದ್ರ ಹಣಿ ಹಣಿ ತಟ ತಟ ಕೆಳಗ್ ಬೀಳಾಕತ್ತೈತಿ ಚಿನ್ನಿ.
ಅಲ್ಲ, ಹನಿ ಹನಿ ತಟ ಬೀಳೋದ್ರ ಎಷ್ಟೋತ್ತರ ಬೀಳ್ತದ
ನೀವು ಬಾಂಬೆಗೆ ಹೋಗಿ ಬಂದಿರ ಅಂತ.
ಅದೇ ಸರ. ಅವನು ಎರಡು ಸಲ ಒಂದ್ಸಲ ಅಷ್ಟ. ಸುಳ್ಳು ಬ್ಯಾಡಪ್ಪಿ, ನಂದು ಚಲೋ ಆತಂದ್ರ ಬಿಡು ಮಗಳ ಅಲ್ಲ.
ನಿನಗ ನಿಶೆ ಹೇಳಂಗ ಬಡಿಸಿ ನೀರ್ ಎತ್ತಿ.
ಅಷ್ಟ ಹೇಳಕತ್ತ, ಮತ್ ಗೊತ್ತೈತಿ ಕೇಳೋದು.
ಅವ್ರಿಗೆಲ್ಲ ಗೊತ್ತೈತಿ, ದಿನ ಅದನ್ನ ಮಾಡ್ತಾನ.
ಹ್ಮ್ ಆಯ್ತ್, ಚಚ್ ಮತ್ತೆ
ಹುಡುಕಿನಿ ನಿನ್ನ ದೀಪ ಹಚ್ಚಿ, ಸಿಕ್ಕಳ ಹುಡುಗಿ ಮನಗಂಡ ಗಿಚ್ಚಿ, ಹರಿತಿತ್ತೋ ಹರೆ ಉಕ್ಕಿ, ನೋಡಕ ಸ್ವಲ್ಪ ಅರ ಹುಚ್ಚಿ.
ಹೊಯ್ಕೋತ ಆಂಟಿ.
ಹುಡುಕಿನಿ ನಿನ್ನ ದೀಪ ಹಚ್ಚಿ, ಸಿಕ್ಕಳ ಹುಡುಗಿ ಮನಗಂಡ ಗಿಚ್ಚಿ, ಹರಿತಿತ್ತೋ ಹರೆ ಉಕ್ಕಿ, ನೋಡಕ ಸ್ವಲ್ಪ ಅರ ಹುಚ್ಚಿ. ಯೂಟ್ಯೂಬ್ದಾಗ ನೋಡಿ ಲೈಕ್ ಆತ, ಈಕೆ ನಾಟಕ ಇದ್ದಲ್ಲಿ ತಿರುಗುದಾತ. ನಾಟಕ ಮಾಡುವ ಹುಡುಗಿಯ ಬೆನ್ನತ್ತಿ ಐವತ್ತು ಸಾವಿರ ಸಾಲಾತ, ಐವತ್ತು ಸಾವಿರ ಸಾಲಾತ. ಶ್ರಾವಣದಾಗ ಸಟ್ಟಾತ, ಗಂಡ ಬೆಲ್ಕ ಜೋಡಿಲೆ ಪುಟವಂತ, ಸಿಕ್ಕಂಗ ಹುಡುಗಿ ಬೆಳದಿತ್ತ, ಬನಶಂಕರಿ ಜಾತ್ರಾಗ ಹೆಸರಾತ.
ನಿನ್ನ ಕುಣತ ನೋಡಿ ಜನ ಕೂಗೊಡಿತ, ಸ್ಟೇಜ್ ಮೇಲೆ ಸಿಕ್ಕಂಗ ಹೂ ಬಿತ್ತ. ಸಂಗೀತ ರಿದಮ್ಮ ಸೌಂಡಿನೊಳಗ ಊರಿಗೆ ಊರ ದರು ಹಿಡಿತ. ನಿನ್ನ ಕುಣತ ನೋಡಿ ಜನ ಕೂಗೊಡಿತ, ಸ್ಟೇಜ್ ಮೇಲೆ ಸಿಕ್ಕಂಗ ಹೂ ಬಿತ್ತ. ಸಂಗೀತ ನಮ್ಮ ಸೌಂಡಿನೊಳಗ ಊರಿಗೆ ಊರ ದರು ಹಿಡಿತ. ಕೆಂಪನ ಪೀಸ ನೀ ಬಳನೈಸ ಮಾರ್ಕೆಟನಿಂದ ಜೋರಾಯ್ತ. ಮದರಂಗಿ ಬಣ್ಣದ ಗಿಲಿಗಿಲಿ ಪೋರಿ ಬರೋದು ಈಗ ನಂಗ ತಿಳಿವಾತ. ಎಬಸ ಬಸನುವಾಗ ಮಜ ಬಂತ, ಕಲ್ಲ ಚೀರೇನಂತ ಕೆಳಗಾತ. ದೊಡ್ಡ ಹೊಡೆದರ ಪಟ್ಟಂತ ಜಾಗ ಪರಕಾದ್ರ ಹೆಂಗಂತ. ಲಾಲ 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 ಲಾಲ.
ನಾವಳೆ ಬಂದೇವ.
ಕಮಿಟಿಯವರ ಮಿಸ್ಟೇಕ್ದಿಂದ ಒಂದು ಹೆಸರು ಓದಿದ ಸಾಹೇಬ್ರದು. ಕಮಿಟಿಯವರು ತಪ್ಪಾಗಿ ಕ್ಷಮಿಸಬೇಕು. ಶಾಸಕರು ಹಾಗೂ ಸಚಿವರು.